JAKAR ACADEMY.
Hello, welcome back to JAKAR ACADEMY. So ಇವತ್ತಿನ ವಿಡಿಯೋದಲ್ಲಿ ನಾವು 2025 ಹಾಗೂ 26ನೇ ಸಾಲಿನ ಈ ಒಂದು ಅವಧಿಯಲ್ಲಿ ಯಾವ ತರನಾಗಿ CCE ಮೌಲ್ಯಾಂಕನವನ್ನ ಮಾಡಬೇಕೆನ್ನುವಂಥದ್ದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅಂದ್ರೆ SA ಹಾಗೂ FA ಗಳನ್ನ ಯಾವ ತರ ಮೌಲ್ಯಾಂಕನ ಮಾಡಬೇಕು ಹಾಗೂ LBA ಈ ವರ್ಷದ ಏನು ಜಾರಿಗೆ ಬಂದಿದೆ ಅದನ್ನ ಯಾವ ತರ ಮೌಲ್ಯಾಂಕನ ಮಾಡ್ಬೇಕು ಎನ್ನುವಂಥದ್ದು ಹಿಂದಿನ ಎಲ್ಲ ವಿಡಿಯೋಗಳಲ್ಲಿ ನೋಡಿದೀವಿ. ಹಾಗಿದ್ರೆ ಅಲ್ಲಿ ಒಂದು ನಮಗೆ ಮಾತು ಕ್ಲಿಯರ್ ಆಗಿದೆ ಏನಂದ್ರೆ LBA ಜೊತೆ ಜೊತೆಗೆ ನಾವು ಏನ್ ಮಾಡ್ಬೇಕಾಗತ್ತೆ, CCE ಏನ್ ಆಕ್ಟಿವಿಟೀಸ್ ಗಳಿದಾವೆ ಹಾಗೂ ಏನೆಲ್ಲ ಮೌಲ್ಯಾಂಕನ ಪದ್ಧತಿ ಇದೆ ಅದು ಅದೇ ತರ ಮುಂದುವರಿಯಲಿದೆ. ಈ ವರ್ಷ ಯಾವ ತರ ಮಾಡ್ಬೇಕು ಎನ್ನುವಂಥದ್ದು, ಯಾವ ಯಾವ ತರಗತಿಗಳಿಗೆ 1 to 5 ಹೇಗ್ ಮಾಡ್ಬೇಕು, 6 to 8 ಹೇಗ್ ಮಾಡ್ಬೇಕು ಹಾಗೂ 9ರಿಂದ 10ನೇ ತರಗತಿಗೆ ಮೌಲ್ಯಾಂಕನ CC ಆಧಾರಿತವಾಗಿ ಯಾವ ತರ ಮಾಡ್ಬೇಕು ಹಾಗೂ ಎಷ್ಟು ಅಂಕಗಳಿಗೆ ಅದನ್ನ ಕನ್ವರ್ಟ್ ಮಾಡ್ಕೊಳ್ಬೇಕು ಎನ್ನುವಂಥದ್ದನ್ನ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಸೊ ಮೊಟ್ಟ ಮೊದಲನೇದಾಗಿ ನಾವು ನೋಡುವುದಾದ್ರೆ ಒಂದಿಷ್ಟು ಮಿತ್ಸ್ಗಳು ಅಥವಾ ಒಂದಿಷ್ಟು ತಪ್ಪು ಮೌಲ್ಯಾಂಕನವನ್ನು 8ನೇ ತರಗತಿಯಲ್ಲಿ ಕೂಡ ಶಿಕ್ಷಕರಾದವರು ಕೂಡ ಮಾಡ್ತಾ ಇದ್ದಾರೆ. ಸೊ ಕರೆಕ್ಟ್ ಆಗಿರುವಂತ ಮೌಲ್ಯಾಂಕನ ಯಾವ ತರ ಮಾಡ್ಬೇಕು ಎನ್ನುವಂಥದ್ದು ಹಾಗೂ 1ನೇ ತರಗತಿಯಿಂದ ಹಿಡ್ಕೊಂಡು 10ನೇ ತರಗತಿವರೆಗೆ ಯಾವ ತರನಾಗಿರ್ತಕ್ಕಂಥ ಮೌಲ್ಯಾಂಕನ ಮಾಡಬೇಕು, FA 1 ಎಷ್ಟು ಸಿಲೆಬಸ್ ಕವರ್ ಆಗಬೇಕು, SA 1 ಎಷ್ಟು ಸಿಲೆಬಸ್ ಕವರ್ ಆಗಬೇಕು, FA 2, FA 3, FA 4 ಮೌಲ್ಯಾಂಕನವನ್ನು ಯಾವ ತರ ಮಾಡ್ಬೇಕು ಎನ್ನುವಂಥದ್ದನ್ನ ಈಗಾಗಲೇ ಇಲಾಖೆ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಸೊ ಅದನ್ನ ನೋಡ್ತಾ ನೋಡ್ತಾ ಸಾಗೋಣ ಹಾಗೂ ಅದನ್ನ ತಿಳಿತಾ ಸಾಗೋಣ. ಸೊ ಕೊನೆವರೆಗೂ ಕೂಡ ವಿಡಿಯೋವನ್ನ ವೀಕ್ಷಿಸ್ತಾ ಇರಿ. ಕಮಿಷನರ್ ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಇವರ ಒಂದು ಆದೇಶವನ್ನ 17ನೇ ಜುಲೈಗೆ ಹೊರಡಿಸಿದ್ದಾರೆ. ಈ ಒಂದು ಸುತ್ತೋಲೆಯಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ನೋಡ್ತಾ ಸಾಗೋಣ. ಮೇನ್ ಮೇನ್ ಪಾಯಿಂಟ್ಸ್ ಮಾತ್ರ ಹೇಳ್ತಾ ಹೋಗ್ತೀನಿ. ಸೊ ಈ ಒಂದು ಯಾರಿಗೆ ಅಪ್ಲೈ ಆಗ್ಲಿದೆ ಆರ್ಡರ್ ಅಂದ್ರೆ ರಾಜ್ಯ ಪಠ್ಯಕ್ರಮವನ್ನ ಯಾರು ಅನುಸರಿಸುತ್ತಿದ್ದಾರೆ, ರಾಜ್ಯದ ಪಠ್ಯಕ್ರಮವನ್ನ ಯಾರು ಅನುಸರಿಸುತ್ತಿದ್ದಾರೆ ಅಂತಹ 1ನೇ ತರಗತಿ ಹಿಡ್ಕೊಂಡು 10ನೇ ತರಗತಿವರೆಗೆ ಏನ್ ಮಾಡ್ಬೇಕಾಗಿರುತ್ತೆ, ಈ ಒಂದು ಮೌಲ್ಯಾಂಕನ ಪದ್ಧತಿಯನ್ನ ಫಾಲೋ ಅಪ್ ಮಾಡ್ಬೇಕಾಗಿರುವಂತದ್ದು. ಏಕಂದ್ರೆ ಸ್ಟೇಟ್ ಸಿಲೆಬಸ್ ಅನ್ನು ಫಾಲೋ ಮಾಡುವಂತ ಶಾಲೆಗಳು ಮಾತ್ರ, ಅದು ಅನುದಾನಿತ ಆಗಿರಬಹುದು, ಅನುದಾನ ರಹಿತ ಆಗಿರಬಹುದು, ಅದೇ ತರನಾಗಿ ಸರ್ಕಾರಿ ಅಥವಾ ಅರೆ ಸರ್ಕಾರಿ ಶಾಲೆಗಳಾಗಿರಬಹುದು, ಈ ಒಂದು ಮೌಲ್ಯಾಂಕನ ಪದ್ಧತಿಯನ್ನೇ ಫಾಲೋ ಅಪ್ ಅನ್ನ ಮಾಡ್ಬೇಕಾಗಿರುವಂತದ್ದು. ಸೊ ಈಗಾಗಲೇ ಹಲವಾರು ಪಾಯಿಂಟ್ಸ್ ಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. ರಾಜ್ಯ ಪಠ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಕಲಿಕಾ ಚೇತರಿಕೆ ಹಾಗೂ ಕಲಿಕಾ ಬಲವರ್ಧನೆ ಏನು ನಮ್ಮ ಉಪಕ್ರಮಗಳು ಪ್ರಾರಂಭವಾಗಿದ್ದು ಅದನ್ನ ಮುಂದುವರಿಸುವ ಜೊತೆಗೆ ಎರಡನೇದಾಗಿ ಸೇತುಬಂಧ ಕಾರ್ಯಕ್ರಮ ಈಗಾಗಲೇ ನಾವು ಮಾಡಿದೀವಿ. ಸೇತುಬಂಧ ಕಾರ್ಯಕ್ರಮ 1ನೇ ತರಗತಿಯಿಂದ ಹಿಡ್ಕೊಂಡು 10ನೇ ತರಗತಿವರೆಗೆ ಎಲ್ಲ ಸಾಹಿತ್ಯ ಎಲ್ಲಿ ಲಭ್ಯದಿಂದ 10ನೇ ತರಗತಿಗಳಿಗೆ ಸೇತುಬಂಧ ಸಾಹಿತ್ಯವನ್ನು ಸಿದ್ಧಪಡಿಸಿ dsert website ನಲ್ಲಿ ಅಳವಡಿಸಲಾಗಿದೆ ಎನ್ನುವಂತ ಮಾತನ್ನ ಹೇಳಿದ್ದಾರೆ. ಎಸ್, ಈಗಾಗಲೇ dsert website ಅಲ್ಲಿ ಸೇತುಬಂಧ ಸಾಹಿತ್ಯ ಸಂಪೂರ್ಣ ಇದೆ. ಸೊ ಈಗಾಗಲೇ ನಾವು ಮಾಡಿದೀವಿ. ಸೊ 2025 ಹಾಗೂ 26ನೇ ಸಾಲಿನಿಂದ ರಾಜ್ಯ ಪಠ್ಯಕ್ರಮವನ್ನ ಪಾಲಿಸುತ್ತಿರುವಂತಹ ಶಾಲೆಗಳಲ್ಲಿ patha adharit moulyanakana ಸಾಮಗ್ರಿಯನ್ನು ಸಿದ್ಧಪಡಿಸಿ dsert website ನಲ್ಲಿ ಅಳವಡಿಸಲಾಗಿದೆ. ಎಸ್, ಅಂದ್ರೆ LBA lesson based assessment 1ನೇ ತರಗತಿಯಿಂದ ಹಿಡ್ಕೊಂಡು 10ನೇ ತರಗತಿವರೆಗೂ ಕೂಡ LBA ಎಲ್ಲ ಮೌಲ್ಯಾಂಕನವನ್ನ ಕನ್ನಡ ಮಾಧ್ಯಮ ಹಾಗೂ ಆಂಗ್ಲ ಮಾಧ್ಯಮದಲ್ಲಿ ಹಾಗೂ ಇನ್ನು ಕೆಲವೊಂದಿಷ್ಟು ವಿಷಯಗಳು ಆಡ್ ಆಗಿಲ್ಲ, ಅದನ್ನ ಬರ್ತಾ ಬರ್ತಾ ಆಗಸ್ಟ್ ವರೆಗೂ ಕೂಡ ಅವ್ರು ಏನ್ ಮಾಡ್ತಾ ಇದ್ದಾರೆ, ಅಪ್ಲೋಡ್ ಅನ್ನ ಪರಿಷ್ಕರಣೆಯನ್ನ ಮಾಡ್ತಾ ಇದ್ದಾರೆ. ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಅಂದ್ರೆ LBA ಸಂಬಂಧಿಸಿದಂತೆ ಏಕ್ ಮಾಡ್ಬೇಕಂದ್ರೆ ಪ್ರತಿ ಪಾಠದ ನಂತರ ಮಗುವಿನ ಕಲಿಕೆಯನ್ನ ದೃಢಪಡಿಸಿಕೊಳ್ಳಲು ಈ ಒಂದು LBA ಅನ್ನ ಜಾರಿಗೆ ತರಲಾಗಿದೆ. LBA ಅಂದ್ರೆ ಹೊಸದೇನಿಲ್ಲ, ಪ್ರತಿ ಸಲ ನಾವು ಏನ್ ಯೂನಿಟ್ ಟೆಸ್ಟ್ ಮಾಡ್ತಾ ಇದ್ದೀವಿ. ಸೊ ಈಗ ಇಲಾಖೆ ನಿರ್ದಿಷ್ಟವಾಗಿರುವಂತಹ ಒಂದಿಷ್ಟಿಷ್ಟೇ ಅಂಕಗಳು ತೆಗೆದುಕೊಳ್ಬೇಕೆನ್ನುವಂಥದ್ದನ್ನು ಮಾಡಿದೆ. ಸೊ ಅದಕ್ಕೆ LBA ಅಂತ ಕರಿತೀವಿ, ಅಂದ್ರೆ ಯೂನಿಟ್ ಟೆಸ್ಟ್ ಅಂತ ಕರಿತೀವಿ. ಇನ್ನು ಯೂನಿಟ್ ಟೆಸ್ಟ್ ಅನ್ನ ಯಾವ ತರನಾಗಿ ಮಾಡ್ಬೇಕು ಎನ್ನುವಂಥದ್ದು ಗೊಂದಲಗಳಿತ್ತು. 25 ಅಂಕಗಳು ಅಂತ ಹೇಳಿದ್ರೆ ಒಂದಿಷ್ಟು ವಿಷಯಗಳಲ್ಲಿ ಮರುಸಿಂಚನ ಇಲ್ಲದೆ ಇರುವುದರಿಂದ ಅದನ್ನ ಯಾವ ತರ ಮಾಡ್ಬೇಕೆನ್ನುವಂಥ ಪ್ರಶ್ನೆ ಹಲವಾರು ಬಾರಿ ಬಂದಿತ್ತು. ಸೊ ಇಲ್ಲಿ ಅದನ್ನ ಕ್ಲಿಯರ್ ಮಾಡಿದ್ದಾರೆ. ಕನ್ನಡ ಮಾಧ್ಯಮದ ಶಾಲೆಗಳಲ್ಲಿ ಪ್ರತಿ ಘಟಕದ ನಂತರ LBA ಪ್ರಶ್ನೆ ಕೋಟೆಯಿಂದ 20 ಅಂಕಗಳಿಗೆ ಫಸ್ಟ್ ಆಫ್ ಆಲ್ ಏನ್ ಮಾಡ್ಬೇಕು, 20 ಅಂಕಗಳು ಲೆಸನ್ ಬೇಸ್ಡ್ ಇರಬೇಕು. ಎಲ್ಲಿ? ಕನ್ನಡ ಮಾಧ್ಯಮದಲ್ಲಿ. ಹಾಗೂ ಮರುಸಿಂಚನದಿಂದ 5 ಅಂಕಗಳು, ಮರುಸಿಂಚನದಿಂದ 5 ಅಂಕಗಳು. ಇದು ಯಾವ ತರಗತಿಗೆ ಸಂಬಂಧಿಸಿದ್ದು ಅಂದ್ರೆ 6ರಿಂದ 10ನೇ ತರಗತಿವರೆಗೆ, 6ರಿಂದ 10ನೇ ತರಗತಿವರೆಗೆ. ಏಕೆ ಅಂದ್ರೆ 6ರಿಂದ 10ನೇ ತರಗತಿ ಕನ್ನಡ ಮಾಧ್ಯಮದಲ್ಲಿ ಮಾತ್ರ ಮರುಸಿಂಚನ ಲಭ್ಯವಿದೆ. ಇನ್ನು ಉಳಿದ ತರಗತಿಗಳಿಗೆ ಅಂದ್ರೆ ಬಿಲೋ 6 ತರಗತಿಗಳಿಗೆ ಮರುಸಿಂಚನ ಸಾಹಿತ್ಯ ಲಭ್ಯವಿಲ್ಲ. ಆದ್ದರಿಂದ ಕೇವಲ ಕನ್ನಡ ಮಾಧ್ಯಮದಲ್ಲಿ ಇರುವಂತಹ ಶಾಲೆಗಳು ಮಾತ್ರ 20 + 5 ಫಾಲೋ ಅಪ್ ಅನ್ನು ಮಾಡ್ಕೊಳ್ಬೇಕು. ಅಂದ್ರೆ 20 LBA ಅವ್ರ ಏನ್ ಪ್ರಶ್ನೆ ಕೋಟೆಯನ್ನು ಕೊಟ್ಟಿದ್ದಾರೆ ಅದರಿಂದ ಫಾಲೋ ಅಪ್ ಮಾಡ್ಕೊಂಡ್ರೆ 5 ಮರುಸಿಂಚನದಿಂದ ತೆಗೆದುಕೊಳ್ಬೇಕು 6ರಿಂದ 10ನೇ ತರಗತಿವರೆಗೆ. ಒಟ್ಟು ಹೀಗೆ 25 ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡ್ಕೊಳ್ಬೇಕು. ಇನ್ನು ಉಳಿದ ತರಗತಿಗಳು ಬಿಲೋ 6 ಇರ್ಬೋದು, 1 2 3 4 ಈ ತರಗತಿಗಳು ಹಾಗೂ ಇನ್ನುಳಿದ ಮಾಧ್ಯಮಗಳು ಉರ್ದು ಆಗಿರ್ಬೋದು, ಮರಾಠಿ ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಇಂಗ್ಲಿಷ್ ಒಂದಿಷ್ಟು ಮೀಡಿಯಂಗಳಾಗಿರ್ಬೋದು, ಅಲ್ಲಿ ಅವ್ರು ಸಂಪೂರ್ಣವಾಗಿ ಏನ್ ಮಾಡ್ಬೇಕಂದ್ರೆ 25 ಅಂಕಗಳಿಗೆ LBA ಪ್ರಶ್ನೆ ಕೋಟಿಯಲ್ಲಿರೋ ಪ್ರಶ್ನೆಗಳನ್ನ ಆಧರಿಸಿ ನೋಡಿ ಇಲ್ಲಿ 20 + 5 ಕನ್ನಡ ಮಾಧ್ಯಮದಲ್ಲಿ ಇದ್ರೆ 6ರಿಂದ 10ನೇ ತರಗತಿವರೆಗೆ. ಇನ್ನುಳಿದ ಮಾಧ್ಯಮಗಳಲ್ಲಿ ಹಾಗೂ ಎಲ್ಲಿ ಮರುಸಿಂಚನಗಳಿಲ್ಲ ಅಲ್ಲೆಲ್ಲ ಏನ್ ಮಾಡ್ಬೇಕಂದ್ರೆ 25 ಅಂಕಗಳ ಡೈರೆಕ್ಟ್ ಆಗಿ LBA ಗಳಿಂದಾನೇ ನಾವು ಕ್ವಶನ್ ಬ್ಯಾಂಕ್ ನಿಂದ ಕ್ವಶನ್ ಅನ್ನು ತೆಗೆದುಕೊಂಡು 25 ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆಯನ್ನ ತಯಾರಿಸ್ಕೊಳ್ಬೇಕಾಗಿರುವಂತದ್ದು. ಸೊ ಇದು ಕ್ಲಿಯರ್ ಆಗಿದೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಸ್ಯಾಟ್ಸ್ ನಲ್ಲಿ ನಾವು ಈಗಾಗಲೇ LBA ಅನ್ನ ಎಂಟ್ರಿ ಮಾಡ್ಬೇಕು ಅನ್ನೋದು ಗೊತ್ತಿದೆ. ಆನ್ಲೈನ್ ಅಲ್ಲಿ ಕೂಡ ನಾವು ಏನ್ ಮಾಡ್ಬೇಕಾಗತ್ತೆ, ಅಲ್ಲಿ ಲೆಸನ್ ಪ್ಲಾನ್ ಅನ್ನ ರೆಡಿ ಮಾಡ್ಕೊಳ್ಬೇಕಂತ ನಮ್ಗೆ ಈಗಾಗಲೇ ಗೊತ್ತಿದೆ. ಅದೇ ತರ SA ಹಾಗೂ FA ಗಳನ್ನ ಎಂಟ್ರಿ ಮಾಡ್ಬೇಕಾ? ಹೌದು, ಪ್ರತಿ ವರ್ಷದಂತೆ ನಾವು FA ಗಳನ್ನ SA ಗಳನ್ನ ಎಂಟ್ರಿ ಮಾಡ್ತಾ ಇರ್ತೀವಿ. ಈಗಲೂ ಸಹಿತ LBA ಜೊತೆ ಜೊತೆಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, patha adharit moulyanakana ಅಂದ್ರೆ LBA, ರೂಪನಾತ್ಮಕ ಅಂದ್ರೆ FA ಹಾಗೂ ಸಂಕಲನಾತ್ಮಕ ಅಂದ್ರೆ SA ಮೌಲ್ಯಾಂಕನ ಕೈಗೊಂಡು ಮಕ್ಕಳ ಕಲಿಕೆಯ ಪ್ರಗತಿಯನ್ನು ಸ್ಯಾಟ್ಸ್ ನಲ್ಲಿ ಕಡ್ಡಾಯವಾಗಿ ದಾಖಲಿಸುವುದು. ಸೊ ಎಲ್ಲವೂ ಕೂಡ ಏನ್ ಮಾಡ್ತಾರೆ, ಸ್ಯಾಟ್ಸ್ ನಲ್ಲಿ ಇದನ್ನ ಅಪ್ಲೋಡ್ ಮಾಡ್ತಾರೆ. LBA ಜೊತೆಗೆ FA ಎಕ್ಸಾಮ್ಗಳು ಕೂಡ ಹಾಗೂ SA ಎಕ್ಸಾಮ್ಗಳು ಕೂಡ ಅಲ್ಲಿ ಅಪ್ಲೋಡ್ ಅನ್ನ ಮಾಡುವಂತದ್ದು ಸ್ಯಾಟ್ಸ್ ನಲ್ಲಿ. ಸ್ಯಾಟ್ಸ್ ನಲ್ಲಿ ಅದನ್ನ ಏನೇನಿದೆ ಆ ಪ್ರಕಾರ ಮಕ್ಕಳ ಒಂದು ಕಲಿಕಾ ವಿಶ್ಲೇಷಣೆ ಆಗತ್ತೆ, ಮೌಲ್ಯಾಂಕನ ವಿಶ್ಲೇಷಣೆ ಮಾಡ್ತಾರೆ ಹಾಗೂ ಪ್ರತಿಯೊಂದು ಶಾಲೆಯ ಒಂದು ಮಗುವಿನ ಹಾಗೂ ವಿಷಯವಾರು ವಿಶ್ಲೇಷಣೆ ನಮಗೆ ಅಲ್ಲಿ ಗೊತ್ತಾಗತ್ತೆ. ಇಲ್ಲಿ ಒಂದಿಷ್ಟು ಪ್ರಮುಖ ಮಾಹಿತಿಗಳು ಇನ್ನು ಸೇತು ಬಂಧಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಕಂಪ್ಲೀಟ್ ಆಗಿರುವಂತದ್ದಿದೆ. ಇದೆಲ್ಲ ಒಂದ್ಸಲ ಓದ್ಕೊಳ್ರಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದರ ಒಂದು ಆರ್ಡರ್ ಕೂಡ ನಾನು ಹಾಕಿರ್ತೀನಿ. ಎಸ್, ಇನ್ನು 1ನೇ ತರಗತಿಯಿಂದ 5ನೇ ತರಗತಿಯವರೆಗೆ ಮೌಲ್ಯಾಂಕನವನ್ನ, CCE ಮೌಲ್ಯಾಂಕನವನ್ನ ಯಾವ ತರ ನಿರ್ವಹಿಸಬೇಕು ಎನ್ನುವಂಥದ್ದು ಬಹಳಷ್ಟು ಮುಖ್ಯವಾಗಿರುವಂತದ್ದು. 1ನೇ ತರಗತಿಗೆ ಹಾಗೂ 2ನೇ ತರಗತಿಗೆ, 1ನೇ ತರಗತಿಗೆ ಸ್ವಲ್ಪ ಡಿಫರೆಂಟ್ ಇದೆ. 1ನೇ ತರಗತಿಗೆ 10%ರಷ್ಟು ಸಿಲೆಬಸ್ ಅನ್ನ FA 1ಗೆ ಮುಗಿಸಬೇಕಾಗಿರುವಂತದ್ದು ಹಾಗೂ 2ರಿಂದ 5ನೇ ತರಗತಿಗೆ 20%ರಷ್ಟು ವಿಷಯದ ಪಠ್ಯವನ್ನ ಪರಿಗಣಿಸಿ FA 1ಕ್ಕೆ ಪರಿಗಣಿಸುವುದು ಅಂತ ಕೊಟ್ಟಿದ್ದಾರೆ. ಅಂದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ ಇದ್ರೆ 10% ಸಿಲೆಬಸ್ ಅನ್ನ ಕಂಪ್ಲೀಟ್ ಮಾಡಬೇಕು ಹಾಗೂ 2ರಿಂದ 5ನೇ ತರಗತಿವರೆಗೆ 20% ಸಿಲೆಬಸ್ ಅನ್ನ FA 1ಗೆ ಕಂಪ್ಲೀಟ್ ಆಗಿರುವಂತದ್ದು. ಇನ್ನು ಈ 1ರಿಂದ 5ನೇ ತರಗತಿವರೆಗೆ ಏನ್ FA ಗಳನ್ನ ತಗೊಳ್ತಾ ಇದ್ವಿ, ಅವರಿಗೆ ರಿಟರ್ನ್ ಅಲ್ಲಿನೇ FA 1 exam ಅನ್ನ ತೆಗೆದುಕೊಳ್ಬೇಕಾ ಎನ್ನುವಂತ ಹಲವಾರು ಪ್ರಶ್ನೆ ಇದೆ. ಹಲವಾರು ಜನ ಮಿಸ್ ಆಗುವುದು ನಾವು ಇಲ್ಲಿ. ಮುಖ್ಯವಾಗಿ ಕೇವಲ ರಿಟರ್ನ್ ಎಕ್ಸಾಮ್ ಮಾತ್ರವಲ್ಲ, FA 1 exam ಅಂದ್ರೆ 20 ಮಾರ್ಕ್ಸ್ ನಾವ್ ಏನ್ ಮಾಡ್ತಾ ಇದೀವಿ, ಅದು ಅಪ್ಪರ್ ಕ್ಲಾಸಸ್ ಗಳಿಗಿದೆ. 9th ಮತ್ತು 10th ಗೆ ಮಾತ್ರ ಕಡ್ಡಾಯವಾಗಿ ಲಿಖಿತ ಪರೀಕ್ಷೆ ತೆಗೆದುಕೊಳ್ಬೇಕು 20 ಅಂಕಗಳಿಗೆ ಅಂತ ಹೇಳಲಾಗಿದೆ. ಆದ್ರೆ ಈ ಅವಧಿಯಲ್ಲಿ ಅಂದ್ರೆ 1ನೇ ತರಗತಿಯಿಂದ 10ನೇ ತರಗತಿವರೆಗೆ ಯಾವ ತರ ಮಾಡ್ಬೇಕಂದ್ರೆ ಆ ಒಂದು ಅವಧಿಯಲ್ಲಿ ನಿರ್ವಹಿಸಿದ ಪಾಠ ಆಧಾರಿತ ಮೌಲ್ಯಾಂಕನಗಳು, ನೀವು LBA ಏನ್ ಪರೀಕ್ಷೆ ತಗೊಳ್ತೀರಿ ಅದನ್ನೂ ಕೂಡ FA 1ಗೆ ಕನ್ಸಿಡರ್ ಮಾಡಬಹುದು. ಜೊತೆಗೆ ಗೃಹ ಪಾಠಗಳು ಏನು ಹೋಮ್ವರ್ಕ್ ಅನ್ನ ಕೊಡ್ತಾ ಇದ್ದೀರಾ, ಪ್ರೊಜೆಕ್ಟ್ ವರ್ಕ್ ಕೊಡ್ತಾ ಇದ್ದೀರಾ, ಅಥವಾ ಚಟುವಟಿಕೆ ಪುಸ್ತಕಗಳಿನ ಚಟುವಟಿಕೆ ಮತ್ತು ಇತರೆ ಲಿಖಿತ ಮತ್ತು ಮೌಖಿಕ ಚಟುವಟಿಕೆಗಳನ್ನ ಆಧರಿಸಿ ಕಲಿಕಾ ಫಲಗಳನ್ನು ಕ್ರೋಢೀಕರಿಸಿ ಒಟ್ಟಾರೆ ಎಷ್ಟಕ್ಕೆ ಕನ್ವರ್ಟ್ ಮಾಡ್ಕೋಬೇಕು ಅಂದ್ರೆ 15%ಗೆ FA 1 ಅನ್ನ 1ರಿಂದ 5ನೇ ತರಗತಿಗೆ FA 1 ಎಷ್ಟು ಪರ್ಸೆಂಟೇಜ್ ಕನ್ವರ್ಟ್ ಮಾಡ್ಕೋಬೇಕು, 15%ಗೆ ಕನ್ವರ್ಟ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್, ನಿಮ್ಮ 2ನೇ ಅಥವಾ 3ನೇ ಅಥವಾ 4ನೇ ಅಥವಾ 1ರಿಂದ ನೀವೇನ್ ಮಾಡಿರಬಹುದು, ಬೆಸ್ಟ್ ಅಂದ್ರೆ ಏನಂದ್ರೆ ಹೇಗಿದ್ರು ನಮಗೆ ಕ್ವಶನ್ ಬ್ಯಾಂಕ್ ಅನ್ನ ಕೊಡಲಾಗಿದೆ. ಸೊ ಅಲ್ಲಿ ನಾವು 25 ಅಂಕಗಳಿಗೆ ಫಾರ್ ಎಕ್ಸಾಂಪಲ್ ಒಂದು FA 1ಗೆ 4 ಪಾಠಗಳು ಮುಗ್ದಿದಾವ ಅಂದ್ರೆ 25 ಪ್ಲಸ್ 25 ಪ್ಲಸ್ 25 ಪ್ಲಸ್ 25 ಅಂದ್ರೆ ಟೋಟಲ್ ಆಗಿ 100 ಅಂಕದಾಗತ್ತೆ. ಸೊ ಈ ಒಂದು 25 ಅಂಕಗಳಲ್ಲಿ ವಿದ್ಯಾರ್ಥಿ ಎಷ್ಟು ತೆಗೆದುಕೊಂಡಿದ್ದಾನೆ, ಫಾರ್ ಎಕ್ಸಾಂಪಲ್ 20 ತೆಗೆದುಕೊಂಡಿದ್ದಾನೆ, ಇಲ್ಲಿನೂ ಕೂಡ ಒಂದು 21 ಹಾಗೂ ಇಲ್ಲಿನೂ ಕೂಡ ಮೂರನೇ ಘಟಕಕ್ಕೆ ಒಂದು 20 ಹಾಗೂ ಪ್ಲಸ್ 22 ಅಂಕಗಳನ್ನು ತೆಗೆದುಕೊಂಡಿದ್ದಾನೆ. ಸೊ ಈ ಒಂದು ಮೌಲ್ಯಾಂಕನವನ್ನ ಅಂದ್ರೆ ಇಲ್ಲಿ ಎಷ್ಟು ಪಡೆದ ಅಂಕಗಳು ನೋಡಿ, ಇಲ್ಲಿ ಯಾವ ತರ ಕ್ಯಾಲ್ಕುಲೇಟ್ ಮಾಡಬೇಕು ಅಂದ್ರೆ ಪಡೆದ ಅಂಕಗಳು, ಪಡೆದ ಅಂಕ ಹಾಗೂ ಗರಿಷ್ಠ ಅಂಕ. ಎಸ್, ಇಲ್ಲಿ ಪಡೆದ ಅಂಕಗಳು ಎಷ್ಟಿದಾವೆ, 20, 21, 20 ಪ್ಲಸ್ 22. ಸೊ ಇದನ್ನ ಏನ್ ಮಾಡ್ಬೇಕಾಗತ್ತೆ, ಕೌಂಟ್ ಮಾಡ್ಬೇಕಾಗತ್ತೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಇಲ್ಲಿ ಎಷ್ಟಾಗತ್ತೆ ಅಂದ್ರೆ 83 ಅಂಕಗಳಾಗ್ತವೆ. ಎಷ್ಟು ಪಡೆದ ಅಂಕಗಳು 83 ಹಾಗೂ ಒಟ್ಟು ಎಷ್ಟಿದಾವೆ, ಒಟ್ಟು 25ಕ್ಕೆ ಮ್ಯಾಕ್ಸಿಮಮ್ ಇದಾವೆ. ಅಂದ್ರೆ ಟೋಟಲ್ ಆಗಿ ಗರಿಷ್ಠ ಅಂಕಗಳು 100. 100ಕ್ಕೆ ಎಷ್ಟು ಪಡೆದುಕೊಂಡಿದ್ದಾನೆ ವಿದ್ಯಾರ್ಥಿ, 83 ಅಂಕಗಳನ್ನ ಪಡೆದುಕೊಂಡಿದ್ದಾನೆ. ಸೊ ಇದನ್ನ ಕ್ಯಾಲ್ಕುಲೇಟ್ ಮಾಡಬೇಕು, ಎಷ್ಟು ಪರ್ಸೆಂಟೇಜ್ಗೆ, 15%ಗೆ ಇದನ್ನ ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಸೊ ಅದನ್ನ ಯಾವ ತರ ಮಾಡ್ಬೇಕು ಅನ್ನೋದನ್ನ ಇಲ್ಲಿ ನಾವು ನೋಡ್ತಾ ಸಾಗೋಣ. ಎಸ್, ಇಲ್ಲಿ ನೋಡಿ ವಿದ್ಯಾರ್ಥಿ ಪಡೆದ ಅಂಕಗಳು ಎಷ್ಟಿದಾವೆ, 83 ಡಿವೈಡೆಡ್ ಬೈ ಏನ್ ಮಾಡ್ಬೇಕು, ಎಷ್ಟು ಗರಿಷ್ಠ ಅಂಕಗಳು ಎಷ್ಟಿದ್ದು 100. ಸೊ ಎಷ್ಟಾಯ್ತು, ಎಷ್ಟು ಪರ್ಸೆಂಟೇಜ್ ಕನ್ವರ್ಟ್ ಮಾಡಬೇಕಾಗಿದೆ ಅದನ್ನ ಇಂಟು ಮಾಡ್ಕೊಳ್ಬೇಕು, ಮಲ್ಟಿಪ್ಲಿಕೇಶನ್ 15 ಅಂಕಗಳಿಗೆ ಕನ್ವರ್ಟ್ ಮಾಡ್ಕೋಬೇಕು. ಅಂದ್ರೆ ವಿದ್ಯಾರ್ಥಿಯ ಪ್ರತಿಶತ ಎಷ್ಟಾಯ್ತು, 12.45% ಆಯ್ತು. ಎಷ್ಟಾಗತ್ತೆ, 12.45.
12.45% ಇವನ ರಿಸಲ್ಟ್ ಆಗತ್ತೆ. ಯಾವುದಕ್ಕೆ? FA1ಗೆ. ಈ ತರ ನಾವ್ ಏನ್ ಮಾಡ್ಬೇಕಾಗತ್ತೆ, 1ನೇ ತರಗತಿಯಿಂದ ಹಿಡ್ಕೊಂಡು 5ನೇ ತರಗತಿವರೆಗೆ ಈ ತರ ಮಾಡ್ಬೇಕಾಗಿರುವಂತದ್ದು. ತದನಂತರ ಯಾವೆಲ್ಲ ಚಟುವಟಿಕೆಗಳನ್ನು ನಿರ್ವಹಿಸಬೇಕು ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ. ಪ್ರತಿ ಪಾಠದ ನಂತರ LBA ಪ್ರಶ್ನೆ ಕೋಟಿಯನ್ನು ಆಧರಿಸಿ 25 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಮೌಲ್ಯಾಂಕನ ಮಾಡುವುದು. ಸೊ ಇದು ಕಡ್ಡಾಯವಾಗಿ 1ರಿಂದ 10ನೇ ತರಗತಿವರೆಗೆ ನಾವು ಮೌಲ್ಯಾಂಕನ ಮಾಡಲೇಬೇಕಾಗಿರುವಂತದ್ದು. ಆದ್ರೆ FA1ಗೆ 1ರಿಂದ 1ನೇ ತರಗತಿ ಹಿಡ್ಕೊಂಡು 10ನೇ ತರಗತಿವರೆಗೆ ಏನ್ ಮಾಡ್ಬೇಕಾಗಿರುತ್ತೆ, 15% ಗೆ ನಾವು ಕನ್ವರ್ಟ್ ಮಾಡ್ಕೊಂಡು ಇಟ್ಕೋಬೇಕಾಗಿರುತ್ತೆ. ಅದೇ ತರ FA2 ಅನ್ನ 1ನೇ ತರಗತಿಗೆ 15% ಹಾಗೂ 1ನೇ ತರಗತಿವರೆಗೆ 15%ರಷ್ಟು ನಾವು ಸಿಲೆಬಸ್ ಅನ್ನು ಕಂಪ್ಲೀಟ್ ಮಾಡ್ಕೊಂಡು ಒಟ್ಟು ಇದನ್ನು ಕೂಡ ಎಷ್ಟು 15% ಗೆ ಕನ್ವರ್ಟ್ ಮಾಡ್ಕೊಂಡು ಮೇಲ್ಗಡೆ ನಾನು ತಿಳಿಸಿದಂತೆ ಅಲ್ಲಿ ಆ ತರದನ್ನು ಕನ್ವರ್ಟ್ ಮಾಡ್ಕೊಂಡು 15% ಗೆ ಅದನ್ನು ಇಳಿಸ್ಕೊಳ್ಬೇಕಾಗಿರುವಂತದ್ದು. ಹಾಗೂ ಪ್ರತಿ ಪಾಠದ ನಂತರ 25 ಮಾರ್ಕ್ಸ್ LBA ಪ್ರಶ್ನೆಗಳನ್ನ ಆಧರಿಸಿ ಪ್ರಶ್ನೆ ಪತ್ರಿಕೆಯನ್ನು ಮಾಡೋದು. ಇನ್ನು SA1 ಅನ್ನ ಯಾವ ತರ ಮಾಡ್ಬೇಕು ಎನ್ನುವಂಥದ್ದು, 1ರಿಂದ 5ನೇ ತರಗತಿವರೆಗೆ SA1 ಅನ್ನ ಯಾವ ತರ ಮಾಡಬೇಕು ಅಂದ್ರೆ ನಾವು ಈಗಾಗಲೇ FA1 ಅನ್ನ 15% ಗೆ ತೆಗೆದುಕೊಂಡಿದ್ದೀವಿ ಹಾಗೂ FA2 ಅನ್ನ 15% ಗೆ ತೆಗೆದುಕೊಂಡಿದ್ದೀವಿ. ಸೊ ಇಲ್ಲಿ ಏನ್ ಮಾಡ್ಬೇಕು ಅಂದ್ರೆ SA1 ಎಕ್ಸಾಮ್ಗೆ ಎಲ್ಲ ಭಾಷೆ, SA1 ಎಕ್ಸಾಮ್ಗೆ ಎಲ್ಲಾ ಭಾಷೆ ಮತ್ತು ಕೋರ್ ವಿಷಯಗಳಿಗೆ 10 ಅಂಕಗಳಿಗೆ ಮೌಖಿಕ, ನೋಡಿ 10 ಅಂಕಗಳಿಗೆ ಮೌಖಿಕ ತೆಗೆದುಕೊಳ್ಬೇಕು ಹಾಗೂ 40 ಅಂಕಗಳಿಗೆ ಏನ್ ಮಾಡ್ಬೇಕಾಗತ್ತೆ, ಲಿಖಿತ ಪರೀಕ್ಷೆನ ರಿಟರ್ನ್ ಎಕ್ಸಾಮ್ ಅನ್ನ SA1 ಅಂದ್ರೆ ಅರ್ಧ ವಾರ್ಷಿಕ ಪರೀಕ್ಷೆನ ತೆಗೆದುಕೊಳ್ಬೇಕಾಗತ್ತೆ. ಇದೆಲ್ಲವೂ ಸೇರಿ 50 ಅಂಕಗಳಾಗ್ತವೆ. ಈ 50 ಅಂಕಗಳನ್ನ ಎಷ್ಟಕ್ಕೆ ಪರಿವರ್ತಿಸಿಕೊಳ್ಬೇಕು ಅಂದ್ರೆ ಈ 50 ಅಂಕಗಳನ್ನ ನಾವು 20%ಗೆ, 50 ಅಂಕಗಳನ್ನ ನಾವು 20%ಗೆ ಕನ್ವರ್ಟ್ ಮಾಡ್ಕೋಬೇಕು. ತದನಂತರ ಅರ್ಧ ವಾರ್ಷಿಕ ಪರೀಕ್ಷೆಯನ್ನ ರಿಸಲ್ಟ್ ಕೊಡಬೇಕು. ಇಲ್ಲಿ 2 FA ಗಳಾಗಿರ್ತವೆ ಹಾಗೂ ಒಂದು SA ಆಗಿರ್ತದೆ. 15% ಒಂದು FA, ಇನ್ನೊಂದು 15% ಒಂದು FA ಹಾಗೂ 20% ನಾವು ಕನ್ವರ್ಟ್ ಮಾಡ್ಕೊಂಡು ಇಟ್ಕೊಂಡ್ಮೇಲೆ 20% ಗೆ ಏನ್ ಕನ್ವರ್ಟ್ ಮಾಡ್ತೀವಿ ಅಲ್ಲಿ 20%, ಹೀಗೆ ಒಟ್ಟು 50%ಕ್ಕೆ ಅರ್ಧ ವಾರ್ಷಿಕ ರಿಸಲ್ಟ್ ಅನ್ನ ನಾವು ಏನ್ ಮಾಡ್ಬೇಕಾಗತ್ತೆ, ಅದನ್ನ ರೆಡಿ ಮಾಡ್ಬೇಕಾಗತ್ತೆ. ಹಾಗೂ 31/10ರಂದು ಪ್ರಾಥಮಿಕ ವಿಭಾಗದ ಮೊದಲನೇ ಸಮುದಾಯದ ಶಾಲೆ ಇರ್ತದೆ. ಅವಾಗ ನಾವ್ ಏನ್ ಮಾಡ್ಬೇಕು ಅಂದ್ರೆ ಅವರ ರಿಸಲ್ಟ್ ಅನ್ನ ಅನೌನ್ಸ್ ಮಾಡ್ಬೇಕಾಗಿರುವಂತದ್ದು. LBA ಅನ್ನ ಎಲ್ಲಿನೂ ಕೂಡ ಬಿಡೋದಿಲ್ಲ. ಪ್ರತಿಯೊಂದು ಪಾಠ ಆದ್ಮೇಲೆ LBA ಘಟಕ ಪರೀಕ್ಷೆಯನ್ನ 25 ಅಂಕಗಳಿಗೆ ತೆಗೆದುಕೊಳ್ಳಬೇಕಾಗಿರುವಂತದ್ದು. ಇದೇ ತರ 15% FA3 ಆಗತ್ತೆ, FA4 ಕೂಡ 15% ಮಾಡ್ತೀವಿ. ಇನ್ನು ವಾರ್ಷಿಕ ಪರೀಕ್ಷೆಗೆ SA2 ಅನ್ನ 1ರಿಂದ 5ನೇ ತರಗತಿಗೆ ಎರಡನೇ ಸಂಕಲನಾತ್ಮಕ ಪರೀಕ್ಷೆಯನ್ನು ಯಾವ ತರ ತೆಗೆದುಕೊಳ್ಬೇಕು ಎನ್ನುವಂಥದ್ದು. 1ರಿಂದ 5ನೇ ತರಗತಿವರೆಗೆ ನಾವು ಇಲ್ಲಿನೂ ಕೂಡ 10 ಮೌಖಿಕವಾಗಿ ತೆಗೆದುಕೊಳ್ತೀವಿ ಹಾಗೂ 40 ರಿಟರ್ನ್ ಅಲ್ಲಿ ತೆಗೆದುಕೊಳ್ತೀವಿ, ಒಟ್ಟು 50. ಸೊ ಬಂದಿರತಕ್ಕಂತ 50 ಅಂಕಗಳನ್ನ ಎಷ್ಟಕ್ಕೆ ಕನ್ವರ್ಟ್ ಮಾಡ್ಕೋಬೇಕಂದ್ರೆ 20% ಗೆ ಕನ್ವರ್ಟ್ ಮಾಡ್ಕೋಬೇಕು. ಸೊ ಈ ತರ ಏನ್ ಮಾಡ್ಬೇಕಾಗತ್ತೆ, FA1 plus FA2 plus FA3 plus FA4. So ಇದೆಷ್ಟಾಗ್ತದೆ, ಇದು 15% plus 15% plus 15% plus 15%, 4 FA ಗಳನ್ನ ಸೇರಿಸಿ ಎಷ್ಟಾಗ್ತವೆ, ಇದು 60% ಆಗುತ್ತೆ. ಅದೇ ತರಹ SA1 plus SA2.
SA 1 SA ಗೆ ಕನ್ವರ್ಟ್ ಮಾಡ್ಕೊಂಡಿದೀವಿ, 20 ಗೆ ಕನ್ವರ್ಟ್ ಮಾಡ್ಕೊಂಡಿದೀವಿ ಹಾಗೂ SA 2 ಕೂಡ 20% ಗೆ ಕನ್ವರ್ಟ್ ಮಾಡ್ಕೊಂಡಿವಿ. ಸೊ 4 FA ಗಳನ್ನ ಸೇರಿಸ್ಕೋಬೇಕು, ಅದು ಎಷ್ಟು 60% ಪ್ಲಸ್ 2 FA ಗಳನ್ನ ಸೇರಿಸಿ 40%. ಹೀಗೆ ವಾರ್ಷಿಕ ಅವರ ಒಂದು ರಿಸಲ್ಟ್ ಅನ್ನ ರೆಡಿ ಮಾಡ್ಬೇಕಾಗಿರುವಂತದ್ದು ಎಲ್ಲನೂ ಕೂಡ ಈ ಒಂದು ನಮೂನೆ ಈ ಒಂದು ಸುತ್ತೋಲೆಯಲ್ಲಿದೆ, ಅದನ್ನ ತಾವುಗಳು ಅಭ್ಯಾಸವನ್ನ ಮಾಡಬೇಕು. ಇನ್ನು 6ರಿಂದ 8ನೇ ತರಗತಿಗೆ ಸ್ವಲ್ಪ ಡಿಫರೆಂಟ್ ಇದೆ. 6ರಿಂದ 8ನೇ ತರಗತಿಗೆ ವಿಶೇಷವಾಗಿ 6ರಿಂದ 7 ಹಾಗೂ 8ನೇ ತರಗತಿಗೆ ಸ್ವಲ್ಪ ಬದಲಾಗ್ತದೆ. ಸೊ ಇದನ್ನ ಗಮನವಿಟ್ಟು ತಾವುಗಳು ನೋಡ್ಬೇಕಾಗಿರುವಂತದ್ದು. ಅನ್ನ 6ರಿಂದ 8ನೇ ತರಗತಿಗಳಿಗೆ ವಿಷಯವಾರು ಪಠ್ಯ ಪುಸ್ತಕದ 20ರಷ್ಟು ಪಠ್ಯವನ್ನ FA 1ಗೆ ನಾವು ಏನ್ ಮಾಡ್ಬೇಕಾಗಿರುವಂತದ್ದು, ಬೋಧನೆಯನ್ನ ಮಾಡ್ಬೇಕಾಗಿರುವಂತದ್ದು. ಸೊ LB ಯನ್ನ ಆಧರಿಸಿ ಪ್ರಶ್ನೆ ಕೋಟೆಯನ್ನ ತಯಾರಿಸಿ 20 ಅಂಕಗಳಿಗೆ ಹಾಗೂ ಮರುಸಿಂಚನದಿಂದ 5 ಅಂಕಗಳಿಗೆ. ಈಗಾಗಲೇ ನಾನು ಹೇಳಿದ್ದೀನಿ, 20 ಅಂಕಗಳು ಪಠ್ಯಾಧಾರಿತವಾಗಿರ್ಬೇಕು ಹಾಗೂ 5 ಅಂಕಗಳು ಮರುಸಿಂಚನದಿಂದ ಇರಬೇಕು. ಹೀಗೆ ಒಟ್ಟು 25 ಅಂಕಗಳಿಗೆ ಪ್ರತಿ ಘಟಕದ ನಂತರ ಒಂದು ಪರೀಕ್ಷೆ ತೆಗೆದುಕೊಳ್ಳಬೇಕು. ಎಲ್ಲಿ ಮರುಸಿಂಚನಗಳಿಲ್ಲ ಹಾಗೂ ಬೇರೆ ಮಾಧ್ಯಮ ಇತ್ತು ಅಂದ್ರೆ ಟೋಟಲ್ ಆಗಿ 25 ಅಂಕಗಳನ್ನ ಕೇವಲ LBA ದಿಂದಾನೇ ಕ್ವಶನ್ ಬ್ಯಾಂಕ್ ತೆಗೆದುಕೊಂಡು 25 ಅಂಕಗಳಿಗೆ ಪರೀಕ್ಷೆಯನ್ನು ನಡೆಸೋದಾಗಿರುತ್ತೆ. ಸೊ ಈ ಒಂದು ಅವಧಿಯಲ್ಲಿ FA 1 ಅನ್ನು ಎಷ್ಟು ಪರ್ಸೆಂಟೇಜ್ ಗೆ ಕನ್ವರ್ಟ್ ಮಾಡಬೇಕು? ಯಾಕಂದ್ರೆ 1ರಿಂದ 5ನೇ ತರಗತಿಗೆ 15% ಕನ್ವರ್ಟ್ ಮಾಡಿದರೆ, ಇಲ್ಲಿ ನೋಡಿ 8ನೇ ತರಗತಿಗೆ ಒಂದಿಷ್ಟು ಜನ ಏನ್ ಮಾಡ್ತಾ ಇದ್ದಾರೆ, FA exam ಗಳನ್ನ 20 ಮಾರ್ಕ್ಸ್ ಗೆ ಯಾವ ತರ 9th ಹಾಗೂ 10th ಗೆ ರಿಟರ್ನ್ ಅಲ್ಲಿ 20 ಅಂಕಗಳ ರಿಟರ್ನ್ ಎಕ್ಸಾಮ್ ಅನ್ನ ಹೇಗೆ ತಗೋತಾ ಇದೀವಿ ಆ ತರ ತಗೊಳ್ತಾ ಇದ್ದಾರೆ. ತಪ್ಪೇನಿಲ್ಲ. ಆದ್ರೆ ಇಲ್ಲಿ ಕೊಟ್ಟಿರುವಂತದ್ದು ಏನು ಅಂದ್ರೆ, ನೀವು ಕೇವಲ ಅದನ್ನ ಮಾತ್ರ ಮೌಲ್ಯಾಂಕನ ಮಾಡಬೇಡಿ. ಈ ಅವಧಿಯಲ್ಲಿ ನಿರ್ವಹಿಸಿರ್ತಕ್ಕಂತಹ ಪಾಠ ಆಧಾರಿತ ಮೌಲ್ಯಾಂಕನಗಳನ್ನ ಆಧರಿಸುವಾಗಿ ಆದ್ರೂ ತಗೊಳ್ಬಹುದು, ಅಥವಾ ಹೋಮ್ವರ್ಕ್ ಅನ್ನ ಕನ್ಸಿಡರ್ ಮಾಡಬಹುದು, ಪ್ರಾಜೆಕ್ಟ್ ವರ್ಕ್ ಗಳನ್ನ ಕನ್ಸಿಡರ್ ಮಾಡಬಹುದು, ಚಟುವಟಿಕೆ ಪುಸ್ತಕಗಳಲ್ಲಿನ ಚಟುವಟಿಕೆ ಮತ್ತು ಇತರೆ ಲಿಖಿತ ಅವರ ಫೇರ್ ಬುಕ್ ಅನ್ನು ಕೂಡ ಮಾರ್ಕ್ಸ್ ಕೊಡಬಹುದು ನೀವು, ಅವರು ಶುದ್ಧ ಬರಹಕ್ಕೂ ಕೂಡ ಮಾರ್ಕ್ಸ್ ಅನ್ನ ಕೊಡಬಹುದು. ಹೀಗೆ ಎಲ್ಲವನ್ನ ಆಧರಿಸಿ, ಫಾರ್ ಎಕ್ಸಾಂಪಲ್ ಈಗಾಗಲೇ ನಾವು ಮೇಲ್ಗಡೆ ತಿಳಿಸಿದ್ದೀನಿ, 8ನೇ ತರಗತಿಗೆ ಒಂದು 4 ಪಾಠಗಳು, 1 2 3 4 4 ಪಾಠಗಳು FA 1ಗೆ ಮುಗಿಸ್ಬೇಕಾಗಿರುವಂತದ್ದು. ಸೊ ಈ ಒಂದು FA 1ಗೆ ಬೆಟರ್ ಏನು ಅಂದ್ರೆ 25 ಅಂಕಗಳನ್ನ ನಾವ್ ಏನ್ ಮಾಡ್ತೀವಿ, ರಿಟರ್ನ್ ಎಕ್ಸಾಮ್ ಅನ್ನ LB ಅನ್ನ ತೆಗೆದುಕೊಳ್ತೀವಿ. ಸೊ ಪ್ರತಿಯೊಂದಕ್ಕೂ 25 ಅಂಕಗಳನ್ನಾದ್ರೂ ಕನ್ಸಿಡರ್ ಮಾಡ್ರಿ, ಎಷ್ಟು ಮಾಡ್ಬೋದು. ಇಲ್ಲಿ ಇದಕ್ಕೆ ನೀವು ಮೊದಲನೇ ಘಟಕಕ್ಕೆ, ಅವ್ರ ಮೊದಲನೇ ಘಟಕಕ್ಕೆ ಏನನ್ನ ಕನ್ಸಿಡರ್ ಮಾಡ್ರಿ, 25 ಪ್ಲಸ್ 25 ಪ್ಲಸ್ 25 ಪ್ಲಸ್ 25 ಅಂದ್ರೆ ಒಟ್ಟು 100 ಅಂಕಗಳಿಗೆ ಒಂದು ಪ್ರತಿಯೊಂದು ಪಾಠದಿಂದ ಅಂದ್ರೆ 4 ಪಾಠಗಳಿಗೆ 100 ಅಂಕಗಳು ತೆಗೆದುಕೊಳ್ತೀರಿ. ಅದರಲ್ಲಿ ಪಡೆದ ಅಂಕಗಳು ಡಿವೈಡೆಡ್ ಬೈ ಗರಿಷ್ಠ ಅಂಕಗಳು ಇಂಟು ಏನ್ ಮಾಡ್ಬೇಕಂದ್ರೆ 10% ಅನ್ನ ಮಾಡ್ಬೇಕಾಗಿರುವಂತದ್ದು. F1 ಅನ್ನ ಎಷ್ಟು ಬೇಕಾದ್ರೂ ತೆಗೆದುಕೊಳ್ಬಹುದು, ಅಥವಾ ನೀವು LB ಅನ್ನ ಕನ್ಸಿಡರ್ ಮಾಡೋದಿಲ್ಲ, ಬೇರೆ ಮೌಖಿಕ ಏನಾದ್ರೂ ಮಾಡ್ತಿದ್ರಿ ಅಂದ್ರೆ ಪ್ರತಿಯೊಂದು ಮೌಖಿಕ ಒಂದು ಪ್ರಶ್ನೆ ಕೋಟಿಯನ್ನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಪ್ರತಿಯೊಂದು ವಿದ್ಯಾರ್ಥಿ ಎಷ್ಟು ಅಂಕಗಳನ್ನು ತೆಗೆದುಕೊಂಡಿದ್ದಾನೆ. ಇಲ್ಲಿ ಘಟಕ ಒಂದಕ್ಕೆ 30 ಅಂಕಗಳನ್ನು ತೆಗೆದುಕೊಂಡಿದ್ರಿ ಅಂದ್ರೆ ಇಲ್ಲಿನೂ ಕೂಡ 30 ಅಥವಾ 20 ನಿಮ್ಗೆ ಎಷ್ಟಿದೆ ಅಷ್ಟು. ಆದ್ರೆ LB ಅನ್ನ ಬಿಡಬಾರ್ದು. LB ಅನ್ನ ನೀವು ಇದನ್ನ ಕನ್ಸಿಡರ್ ಮಾಡಿರದೆ ಮಾಡದೆ ಇರಲಿ FA1 ಗೆ. ಆದ್ರೆ LB ಅನ್ನ ಪ್ರತಿಯೊಂದು ಘಟಕ ಆದ್ಮೇಲೆ ತೆಗೆದುಕೊಳ್ಳಬೇಕಾಗಿರುವಂತದ್ದು. ಸೊ ಬೆಟರ್ ಏನಿದೆ ಅಂದ್ರೆ LB ಆಧಾರಿತನೇ ನಾವೇನ್ 25 ಅಂಕಗಳ ಏನು ಒಂದು ಪರೀಕ್ಷೆಯನ್ನ ತೆಗೆದುಕೊಳ್ತೀವಿ, ಯೂನಿಟ್ ಟೆಸ್ಟ್ ತೆಗೆದುಕೊಳ್ತೀವಿ, ಅದನ್ನೇ ಕನ್ಸಿಡರ್ ಮಾಡ್ಕೊಂಡ್ರೆ ಫಾರ್ ಎಕ್ಸಾಂಪಲ್ 4 ಪಾಠಗಳಿಗೆ ವಿದ್ಯಾರ್ಥಿ ಆ 4 ಪಾಠಗಳಲ್ಲಿ ಫಾರ್ ಎಕ್ಸಾಂಪಲ್ 60 ತೆಗೆದುಕೊಳ್ತಾನೆ. ಗರಿಷ್ಠ ಅಂಕಗಳು ಎಷ್ಟಿದ್ದು 4ಕ್ಕೆ 25 25 ಹಿಡಿದ್ವಿ ಅಂದ್ರೆ 100 ಆಗತ್ತೆ. ಸೊ ಇದನ್ನ ನಾವ್ ಏನ್ ಮಾಡ್ಬೇಕಾಗಿರುತ್ತೆ ಅಂದ್ರೆ ಇದನ್ನ 10% ಗೆ ಕನ್ವರ್ಟ್ ಮಾಡ್ಕೊಂಡು ಇಟ್ಕೋಬೇಕು. ಫಾರ್ ಎಕ್ಸಾಂಪಲ್ ಒಬ್ಬ ವಿದ್ಯಾರ್ಥಿ 60 ಅಂಕಗಳನ್ನ ತೆಗೆದುಕೊಂಡಿದ್ದು, ಎಲ್ಲವನ್ನ ಸೇರಿಸಿ FA 1 ಅಲ್ಲಿ ಬರ್ತಕ್ಕಂಥ 4 ಪಾಠ, ಪಾಠ 1ಕ್ಕೆ, ಪಾಠ 2ಕ್ಕೆ, ಪಾಠ 3ಕ್ಕೆ ಹಾಗೂ ಪಾಠ 4ಕ್ಕೆ ಒಟ್ಟಿಗಾಗಿ 60 ಅಂಕಗಳನ್ನು ತೆಗೆದುಕೊಂಡಿದ್ದಾನೆ. ಸೊ ಅದನ್ನ ಯಾವ ತರ ಕ್ಯಾಲ್ಕುಲೇಟ್ ಮಾಡ್ಬೇಕಂದ್ರೆ 60 ತೆಗೆದುಕೊಂಡಿದ್ದಾನೆ, ಪಡೆದ ಅಂಕಗಳು ಡಿವೈಡೆಡ್ ಬೈ ಗರಿಷ್ಠ ಅಂಕಗಳು. ಗರಿಷ್ಠ ಅಂಕಗಳು 4 ಪಾಠವನ್ನು ಕನ್ಸಿಡರ್ ಮಾಡಿದ್ರೆ ನಿಮ್ಗೆ ಎಷ್ಟು 5 ಇರ್ಬೋದು, 6 ಇರ್ಬೋದು, ಸೊ ಹಾಗೆ ಹೆಚ್ಚಿಗೆ ಆಗ್ತಾ ಹೋಗ್ತಾ ಇರ್ತದೆ. ಸೊ ಅದಕ್ಕೆ ಡಿವೈಡೆಡ್ ಬೈ 100 ಮಾಡ್ಬೇಕು. ಎಷ್ಟಾಗತ್ತೆ? 0.6 ಆಗತ್ತೆ. ಸೊ ಎಷ್ಟು ಪರ್ಸೆಂಟೇಜ್ ಕನ್ವರ್ಟ್ ಮಾಡ್ಕೋಬೇಕು ಇದನ್ನ? ಇಂಟು 10, 10% ಕನ್ವರ್ಟ್ ಮಾಡ್ಕೊಂಡ್ರೆ 6% ಆಗುತ್ತೆ. ಇಲ್ಲಿ ಒಬ್ಬ ವಿದ್ಯಾರ್ಥಿಯ FA1 ಗೆ ಎಷ್ಟು ಪ್ರತಿಶತ ಆಗುತ್ತೆ? 6% ಅನ್ನ ಅವನು ತೆಗೆದುಕೊಳ್ತಾನೆ. ಈ ತರ ಅದನ್ನ ಕ್ಯಾಲ್ಕುಲೇಷನ್ ಮಾಡ್ಬೇಕಾಗಿರುವಂತದ್ದು. ಸೊ 8ನೇ ತರಗತಿಗೆ 20 ಅಂಕಗಳ ಕಡ್ಡಾಯ ಪರೀಕ್ಷೆ ಏನೂ ಇಲ್ಲ. ನೀವು LBA ಅನ್ನ ಆಧರಿಸಿ ಆದ್ರೂ ನೋಡ್ಕೊಬಹುದು, ಅಥವಾ ಹೋಮ್ವರ್ಕ್ ಅನ್ನು ಕೊಟ್ಟಿರ್ತೀರಾ, ಅಥವಾ ಅವರು ಫೇರ್ ಬುಕ್ ಆದ್ರೂ ಅಥವಾ ಡೈಲಿ ವರ್ಕ್ ಆದ್ರೂ ಅದನ್ನು ಕೂಡ ಕನ್ಸಿಡರ್ ಮಾಡಬಹುದು, ಅಥವಾ ಪ್ರಾಜೆಕ್ಟ್ಗಳು ಅಥವಾ ಚಟುವಟಿಕೆ ಏನಾದ್ರೂ ಕೊಟ್ಟಿದ್ರೆ ಅಂದ್ರೆ ಅದನ್ನು ಕೂಡ ಕನ್ಸಿಡರ್ ಮಾಡಬಹುದು. ಬೆಟರ್ ಏನಿರುತ್ತೆ ಅಂದ್ರೆ ಇಲಾಖೆದವರು ಈ ಸಲ ಏನ್ ಕೊಟ್ಟಿದ್ದಾರೆ, ಕ್ವಶನ್ ಬ್ಯಾಂಕ್ ಅನ್ನು LBA ಕೊಟ್ಟಿದ್ದಾರೆ. ಅದನ್ನೇ 25 25 ಕನ್ಸಿಡರ್ ಮಾಡ್ಕೊಂಡ್ರೆ ಪ್ರತಿಯೊಂದು ಪಾಠಕ್ಕೆ ಎಷ್ಟು ಅಂಕ ತೆಗೆದುಕೊಂಡಿದ್ದಾನೆ ಅದೆಲ್ಲವನ್ನ ಕನ್ವರ್ಟ್ ಮಾಡಿ 10% ಇಳಿಸ್ಕೋಬೇಕಾಗಿರುವಂತದ್ದು. ಇಲ್ಲಿ FA 1ಗೆನೆ ಅಂತ ಹೇಳಿ 20 ಮಾರ್ಕ್ಸ್ 6 to 8 ಗೆ ತೆಗೆದುಕೊಳ್ಳುವಂತ ಅವಶ್ಯಕತೆ ಇಲ್ಲ. ಹಲವಾರು ಜನ 8ನೇ ತರಗತಿಗೆ ನನಗೆ ಕಮೆಂಟ್ಸ್ ಅಲ್ಲಿ ಬರುತ್ತೆ, sir FA exam question paper ಅನ್ನ ಕಳಿಸಿ ಅಂತ ಹೇಳಿ. ಸೊ ತೆಗೆದುಕೊಂಡ್ರು ತಪ್ಪಿಲ್ಲ. ಆದ್ರೆ ಇಲಾಖೆ ಇನ್ನು ನಮಗೆ ಏನು ಸರಳ ಮಾಡಿದೆ, ನೀವು ಯಾವೆಲ್ಲ ಘಟಕಗಳನ್ನ ತೆಗೆದುಕೊಂಡಿದ್ದೀರಿ ಅಥವಾ ಯಾವೆಲ್ಲ ಗೃಹ ಪಾಠಗಳನ್ನು ಕೊಟ್ಟಿದ್ದೀರಿ ಅಥವಾ ಯಾವ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದೀರಿ, ಅದನ್ನ ಕಾನ್ಸಾಲಿಡೇಷನ್ ಆಗಿ 10% ಏನ್ ಮಾಡ್ಬೇಕಾಗಿರುವಂತದ್ದು, ಕನ್ವರ್ಟ್ ಮಾಡ್ಬೇಕಾಗಿರುವಂತದ್ದು. ಸೊ ಇಲ್ಲಿ 8ನೇ ತರಗತಿಗೆ ಸಂಬಂಧಿಸಿದಂತ ಒಂದು ಮೌಲ್ಯಾಂಕನ ಪದ್ಧತಿ ಹೇಗೆ ಮಾಡ್ಬೇಕೆನ್ನುವಂಥದ್ದು ಕ್ಲಿಯರ್ ಆಗಿದೆ ಅಂತ ನಾನು ಅನ್ಕೋತಾ ಇದ್ದೀನಿ. FA2 ಕೂಡ 10% ಗೆ 6ರಿಂದ 8ನೇ ತರಗತಿಗೆ 10% ಕನ್ವರ್ಟ್ ಮಾಡ್ಕೋಬೇಕು. ಇನ್ನು ಅರ್ಧ ವಾರ್ಷಿಕ ಪರೀಕ್ಷೆಯನ್ನ ಯಾವ ತರಗೆ ತೆಗೆದುಕೊಳ್ಬೇಕು ಅಂದ್ರೆ SA1 ನೋಡಿ, ಇಲ್ಲಿ 40 ಅಂಕಗಳಿಗೆ ಲಿಖಿತ ಹಾಗೂ 10 ಅಂಕಗಳಿಗೆ ಮೌಖಿಕ, ಒಟ್ಟು ಅದನ್ನ ಏನ್ ಮಾಡ್ಬೇಕಾಗತ್ತೆ, 50 ಅಂಕಗಳಿಗೆ ತೆಗೆದುಕೊಳ್ಬೇಕಾಗತ್ತೆ. ಅದನ್ನ ಎಷ್ಟು ಕನ್ವರ್ಟ್ ಮಾಡ್ಕೋಬೇಕು ಅಂದ್ರೆ 30% ಗೆ ಕನ್ವರ್ಟ್ ಮಾಡ್ಕೋಬೇಕು. ಜೊತೆಗೆ FA1 ಎಷ್ಟಿತ್ತು, 10 ಪ್ಲಸ್ 10 ಪ್ಲಸ್ ಇದು 30 ಆಗತ್ತೆ. ಸೊ ಒಟ್ಟಿಗಾಗಿ ಅರ್ಧ ವಾರ್ಷಿಕವರೆಗೆ 50% ಆಗತ್ತೆ. ಇನ್ನು SA2 ಗೆ ಇದೇ ತರ FA3 ಕೂಡ ಇದೇ ತರ ಮಾಡ್ಬೇಕು. ತದನಂತರ ಇಲ್ಲಿ ಒಂದಿಷ್ಟು ಡೇಟ್ಗಳನ್ನು ಕೂಡ ಕೊಟ್ಟಿದ್ದಾರೆ, ಸಮುದಾಯದತ್ತ ಶಾಲೆ ಯಾವಾಗ ಯಾವಾಗ ಇರ್ತದೆ ಅವಾಗ ಆ ಒಂದು ರಿಸಲ್ಟ್ ಅನ್ನು ಕೊಡ್ಬೇಕೆನ್ನುವಂಥದ್ದು. FA3 ಹಾಗೂ FA4 ಗಳನ್ನು ಕೂಡ LBA ಅನ್ನ ಆಧರಿಸಿ 25 ಅಂಕಗಳು ಕಡ್ಡಾಯವಾಗಿ ಇಲ್ಲಿ ಕೊಟ್ಟಿದೆ. ಪ್ರತಿ ಪಾಠದ ನಂತರ LBA ಅಂಕಗಳಿಗೆ ಆಧರಿಸಿ 20 ಅಂಕಗಳಿಗೆ ಮರುಸಿಂಚನದಿಂದ 5 ಹಾಗೂ ಪಠ್ಯಾಧಾರಿತವಾಗಿ 5 20 ಅಂಕಗಳನ್ನ ಸಿದ್ಧಪಡಿಸಿಕೊಂಡು ಒಟ್ಟು 25 ಅಂಕಗಳಿಗೆ FA1 ಹಾಗೂ FA4 ಗಳನ್ನು ಕೂಡ ನಾವು ಮಾಡಬೇಕಾಗಿರುವಂತದ್ದು. LBA ಪರೀಕ್ಷೆಯನ್ನು ಬಿಡುವಂತಿಲ್ಲ. ಅದೇ ತರ ಲಾಸ್ಟ್ ಗೆ ಕೊನೆಯದಾಗಿ ಬಂದು 6 ಮತ್ತು 7ನೇ ತರಗತಿಗಳಿಗೆ ಅರ್ಧ ವಾರ್ಷಿಕವನ್ನು ಯಾವ ತರ ತೆಗೆದುಕೊಂಡಿದ್ರಿ, ಇಲ್ಲಿನೂ ಕೂಡ 6 ಮತ್ತು 7ನೇ ತರಗತಿಗಳಿಗೆ 40 ಅಂಕಗಳಿಗೆ ಲಿಖಿತ ತಗೋಬೇಕು ಹಾಗೂ 10 ಅಂಕಗಳಿಗೆ ಮೌಖಿಕ ತಗೋಬೇಕು. ಒಟ್ಟು 50 ಅಂಕಗಳಾಗ್ತವೆ. ಸೊ ಇದನ್ನ ಕನ್ವರ್ಟ್ ಮಾಡ್ಕೊಂಡು 30% ಗೆ ಕನ್ವರ್ಟ್ ಮಾಡ್ಕೋಬೇಕು. ನಾವು ಈಗಾಗಲೇ SA1 ಗೆ 50% ಕನ್ವರ್ಟ್ ಮಾಡಿದೀವಿ. ಇಲ್ಲಿ FA3 ಹಾಗೂ FA4 ಗಳನ್ನು ಕನ್ಸಿಡರ್ ಮಾಡಿದ್ರೆ ಇದು 10% ಇರುತ್ತೆ, ಇದು 10% ಇರುತ್ತೆ, ಪ್ಲಸ್ ಇದು 30, ಹೀಗೆ ಇದು 50. ಅಂದ್ರೆ SA1 ಗೆ 50% ಹಾಗೂ SA 2 ಗೆ 50%, ಹೀಗೆ 100% ರಿಸಲ್ಟ್ ಅನ್ನ 6 ಮತ್ತು 7ನೇ ತರಗತಿಗೆ ಕೊಡುವುದು. ಆದ್ರೆ SA 2 ಅನ್ನ 8ನೇ ತರಗತಿಗೆ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ, ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ. ಅದನ್ನ ಯಾವ ತರ ಮಾಡ್ಬೇಕು ಅನ್ನೋದನ್ನ ನಾವಿಲ್ಲಿ ನೋಡೋದಾದ್ರೆ, 8ನೇ ತರಗತಿಗೆ ಏನ್ ಮಾಡ್ಬೇಕಂದ್ರೆ ಜೂನ್ ಇಂದ ಹಿಡ್ಕೊಂಡು ಫೆಬ್ರವರಿವರೆಗೆ ಎಷ್ಟು ಸಿಲೆಬಸ್ ಕವರ್ ಆಗಿದೆ ಅದನ್ನ ಸಂಪೂರ್ಣವಾಗಿರುವಂತಹ ಸಿಲೆಬಸ್ ಮೇಲೆ ಪರೀಕ್ಷೆನ 8ನೇ ತರಗತಿಗೆ ತೆಗೆದುಕೊಳ್ಬೇಕಾಗಿರುವಂತದ್ದು. ಅದನ್ನ ಯಾವ ತರ ಮಾಡ್ಬೇಕು ಅಂದ್ರೆ 8th SA 2 ಅನ್ನ ಯಾವ ತರ ಮಾಡ್ಬೇಕಂದ್ರೆ 50 SA 1 ಗೆ 40 ತಗೊಂಡಿದ್ವಿ. ಆದ್ರೆ SA 2 ಗೆ ಏನ್ ಮಾಡ್ಬೇಕು ಅಂದ್ರೆ 50 ಅಂಕಗಳಿಗೆ ಒಂದು ಲಿಖಿತ ಪರೀಕ್ಷೆ ಹಾಗೂ 10 ಅಂಕಗಳ ಒಂದು ಮೌಖಿಕ ಹಾಗೂ ಒಟ್ಟು 60 ಅಂಕಗಳಿಗೆ ನಾವು SA 2 ಅನ್ನ ನಡೆಸಬೇಕಾಗುತ್ತೆ. SA 2 ಅನ್ನ ಎಷ್ಟಕ್ಕೆ? SA 2 ಅನ್ನ 60 ಅಂಕಗಳಿಗೆ ನಡೆಸಬೇಕಾಗುತ್ತೆ. ಅದರಲ್ಲಿ SA 1 ಅಲ್ಲಿ 40 + 10 ಮಾಡಿದ್ವಿ. ಆದ್ರೆ SA 2 ಅಲ್ಲಿ 8ನೇ ತರಗತಿಗೆ 50 + 10 ಅನ್ನ ಮಾಡ್ತಾ ಇದ್ವಿ. ಈ ತರ ಮಾಡ್ಕೊಂಡು ಅದನ್ನ ಎಷ್ಟಕ್ಕೆ ಕನ್ವರ್ಟ್ ಮಾಡ್ಕೋಬೇಕು? 30% ಗೆ ಕನ್ವರ್ಟ್ ಮಾಡ್ಕೋಬೇಕು. SA 1 ಕೂಡ 30% ಕನ್ವರ್ಟ್ ಮಾಡ್ಕೊಂಡಿದ್ವಿ, ಇದನ್ನು ಕೂಡ 30% ಗೆ ಕನ್ವರ್ಟ್ ಮಾಡ್ಬೇಕಾಗಿರುವಂತದ್ದು. ಸೊ ಇದೆಲ್ಲವನ್ನ ಸೇರಿಸಿ FA1 plus FA2 plus FA3 plus FA4 ಹಾಗೂ SA 1 ಮತ್ತು SA 2 ಗಳನ್ನ ಸೇರಿಸಿ ಅಂದ್ರೆ FA 1 10%, FA 2 10%, FA 3 10 ಹಾಗೂ FA 4 10, ಇದು 40 ಆಗುತ್ತೆ. ಜೊತೆ ಜೊತೆಗೆ SA 1 30 ಹಾಗೂ SA 2 30, ಹೀಗೆ ಸಂಪೂರ್ಣವಾಗಿ 100%ಕ್ಕೆ ಕನ್ವರ್ಟ್ ಮಾಡಿಕೊಂಡು 8ನೇ ತರಗತಿ ರಿಸಲ್ಟ್ ಅನ್ನ ಕೊಡಬೇಕಾಗಿರುವಂತದ್ದು. ಸೊ ಇಲ್ಲಿ 6 ಮತ್ತು 7ನೇ ತರಗತಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ, 8ನೇ ತರಗತಿಗೆ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. 8ನೇ ತರಗತಿ ಬಂದಾಗ ಒಂದಿಷ್ಟು ಹೈಸ್ಕೂಲ್ ಸೆಕ್ಷನ್ಗೆ ವಿದ್ಯಾರ್ಥಿ ಹೋಗೋದನ್ನ ಸ್ವಲ್ಪ ಬದಲಾವಣೆ ಆಗ್ತದೆ. ಆದ್ರೆ 20 ಅಂಕಗಳಿಗೆ ಏನ್ FA written exam ತೆಗೆದುಕೊಳ್ಬೇಕು ಅಂತ ಏನಿತ್ತು ಅದು ಹಾಗೇನಿಲ್ಲ, ಅದು ನಾವು ಕ್ರಿಯೇಟ್ ಮಾಡ್ಕೊಂಡಿರುವಂತದ್ದು. ನೀವು ಅದನ್ನ ಯಾವ ತರ ಮಾಡ್ಬೇಕು ಅನ್ನುವಂಥದ್ದು ಮೇಲ್ಗಡೆ ಹೇಳಿದೀನಿ, ಮತ್ತೆ ಅದನ್ನ ರಿಪೀಟ್ ಮಾಡೋದ್ರಿಲ್ಲ. ಇನ್ನು 9 ಮತ್ತು 10ನೇ ತರಗತಿಗೆ ಯಾವ ತರ ಮಾಡ್ಬೇಕು ಅನ್ನುವಂಥದ್ದು, FA 1 ಅನ್ನ 15 + 15, FA 1 ಅನ್ನ 15 + 15 ಎರಡು ಚಟುವಟಿಕೆಗಳನ್ನು ಕೊಡ್ತೀವಿ. ಹಾಗೂ ಇಲ್ಲಿ ಕಡ್ಡಾಯವಾಗಿ ಒಂದು ಲಿಖಿತ ಪರೀಕ್ಷೆ, ಸಾಧನಾ ಪರೀಕ್ಷೆ ಅಂತ 20 ಅಂಕಗಳಿಗೆ ಒಂದು ತೆಗೆದುಕೊಳ್ತೀವಿ. ಇದು ಎಷ್ಟಕ್ಕೆ ಆಗುತ್ತೆ? 50 ಅಂಕಗಳಿಗೆ ಆಗುತ್ತೆ. 15 + 15 + 20, ಹೀಗೆ FA 1 ಅನ್ನ 50ಕ್ಕೆ ತಗೊಳ್ಬೇಕು. ಹಾಗೂ FA 2 ಅನ್ನು ಕೂಡ 50. 9 ಮತ್ತು 10 ಎರಡು ತರಗತಿಗಳಿಗೆ ಕೇವಲ ಒಂದಿಷ್ಟು ಜನ ಆಕ್ಟಿವಿಟಿಗಳನ್ನ 10th ತರಗತಿಗೆ ಅಷ್ಟೇ ಮಾಡ್ತಾ ಇದ್ದಾರೆ. 9th ಕೂಡ ನಾವು ಏನ್ ಮಾಡ್ಬೇಕಾಗಿರುವಂತದ್ದು 15 + 15 + 20 ಅಂದ್ರೆ ಎರಡು ಚಟುವಟಿಕೆಗಳನ್ನು ಕೊಡಲೇಬೇಕಾಗಿರುವಂತದ್ದು. ಇನ್ನು ಅರ್ಧ ವಾರ್ಷಿಕ ಪರೀಕ್ಷೆನ ನೋಡುವುದಾದ್ರೆ, ಮೊದಲ ಅರ್ಧ ವಾರ್ಷಿಕ ಪರೀಕ್ಷೆ ನೋಡುವುದಾದ್ರೆ ಎಷ್ಟು ಸಿಲೆಬಸ್ ಕಂಪ್ಲೀಟ್ ಆಗಿದೆ ಅಂದ್ರೆ 40ರಿಂದ 45% ಪಠ್ಯಕ್ರಮವನ್ನು 9 ಮತ್ತು 10ನೇ ತರಗತಿಗಳಿಗೆ ಅಂದ್ರೆ 50% ಅನ್ಕೊಳ್ಳಿ, 50% ಸಿಲೆಬಸ್ ನ ಅರ್ಧ ವಾರ್ಷಿಕ ಪರೀಕ್ಷೆಗೆ ಈ ವರ್ಷ ಅಂದ್ರೆ 2025 ಹಾಗೂ 26ನೇ ಸಾಲಿನಲ್ಲಿ ದಸರಾ ರಜೆಗಳು ಅಕ್ಟೋಬರ್ಕಿಂತ ಮುಂಚೆ ಪ್ರಾರಂಭವಾಗಿದ್ದರಿಂದ ಇಲ್ಲಿ 45% ಅಂತ ಕೊಟ್ಟಿದ್ದಾರೆ. ನೀವು ಆಲ್ಮೋಸ್ಟ್ ಏನ್ ಮಾಡ್ಬೇಕು ಅಂದ್ರೆ 50% ಸಿಲೆಬಸ್ ನೇ ಇರತ್ತೆ ಅದು. ಸೊ ಪ್ರಥಮ ಭಾಷೆಗೆ 100 ಅಂಕ, ದ್ವಿತೀಯ ಭಾಷೆ ಹಾಗೂ ಮಿಕ್ಕಿದೆಲ್ಲ ಕೋರ್ ಸಬ್ಜೆಕ್ಟ್ ಗಳಿಗೆ 80 ಅಂಕಗಳದಿರುತ್ತೆ. ಫಸ್ಟ್ ಲ್ಯಾಂಗ್ವೇಜ್ ಇತ್ತಂದ್ರೆ 100 ಅಂಕಗಳಿಗಿರುತ್ತೆ. ಅದನ್ನ 25 ಗೆ ಕನ್ವರ್ಟ್ ಮಾಡ್ಕೊಂಡು ಹೀಗೆ ಸಂಪೂರ್ಣವಾಗಿ 625ಕ್ಕೆ ಒಂದು ರಿಸಲ್ಟ್ ಅನ್ನು ರೆಡಿ ಮಾಡ್ಕೊಳ್ಬೇಕಾಗಿರುವಂತದ್ದು. ಅದೇ ತರ FA 3 ಹಾಗೂ FA 4 ಗಳು ಕೂಡ ನಡೀತಾ ಇರ್ತವೆ. ಆ ತರ ನಾವು 15 + 15 + 20 ರೂಪದಲ್ಲಿನೇ ಮಾಡ್ಬೇಕಾಗಿರುವಂತದ್ದು. ಇನ್ನು 9ನೇ ತರಗತಿಗೂ ಕೂಡ ಬೇಕಿದ್ರೆ ವಾರ್ಷಿಕ ಪರೀಕ್ಷೆ ಮುಂಚಿತವಾಗಿ ನಾವು ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ಕೂಡ ತೆಗೆದುಕೊಳ್ಳಬಹುದು. 100%ದಷ್ಟು ಪಠ್ಯಕ್ರಮವನ್ನ ಬಳಸಿಕೊಂಡು ಯಾವ ತರ ವಾರ್ಷಿಕ ಪರೀಕ್ಷೆಗೆ ತೆಗೆದುಕೊಳ್ತೀವಿ ಅದೇ ತರ 9ನೇ ತರಗತಿಗೆ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆನ ನಡೆಸಿದ್ರೆ ಒಳ್ಳೆಯದು ಅಂತ ಕೇವಲ ಅಭ್ಯಾಸಕ್ಕಾಗಿ ಮಾತ್ರ ಅಂತನೂ ಕೂಡ ಕೊಟ್ಟಿದ್ದಾರೆ.
625 ಅಂಕಗಳಿಗೆ ತೆಗೆದುಕೊಳ್ಬೇಕಾಗಿರುವಂತದ್ದು. ಅದೇ ತರ 9th ಗೆ ಆಸ್ ಯೂಶುವಲ್ ನಾವು 10th ಗೆ ಯಾವ ತರ ಎಕ್ಸಾಮ್ ಇರುತ್ತೆ ಅದೇ ತರ ವಾರ್ಷಿಕ ಪರೀಕ್ಷೆ ಇರುತ್ತೆ. ಅಂದ್ರೆ ಪ್ರಥಮ ಭಾಷೆಗೆ 100 ಅಂಕದ್ದು, ಇನ್ನು ಉಳಿದ ವಿಷಯ ಹಾಗೂ ಕೋರ್ ವಿಷಯಗಳಲ್ಲಿ 80 ಅಂಕಕ್ಕೆ ಪರೀಕ್ಷೆ ಇರ್ತದೆ, 500 ಅಂಕಗಳಿಗೆ ಆಗುತ್ತೆ. ಜೊತೆ ಜೊತೆಗೆ ನಾವು FA 1, FA 2, FA 3 ಆ ಇಂಟರ್ನಲ್ ಮಾರ್ಕ್ಸ್ ಅನ್ನ ಸೇರಿಸ್ಕೊಂಡು ಇಲ್ಲಿ ನೋಡಿ 10 ಪ್ಲಸ್ ಹೀಗೆ ಒಟ್ಟು 500 ಅಂಕಗಳಿಗೆ ಲಿಖಿತ ಪರೀಕ್ಷೆ ತೆಗೆದುಕೊಳ್ತೀವಿ. ಹಾಗೂ ಎರಡನೇ ಮೌಲ್ಯಾಂಕನವನ್ನ ಲಿಖಿತ ಪರೀಕ್ಷೆ ಅಂಕಗಳನ್ನ 125 ಇಂಟರ್ನಲ್ ಮಾರ್ಕ್ಸ್ ಅನ್ನ ಏನ್ ಕೊಡ್ತೀವಿ ಅದು 9ನೇ ತರಗತಿಗೆ ಸಂಬಂಧಿಸಿದಂತೆ. ಸೊ ಇಲ್ಲಿ ನೋಡಿ SA 1 ಇಲ್ಲಿ ಕನ್ಸಿಡರ್ ಆಗೋದಿಲ್ಲ. ಡೈರೆಕ್ಟ್ ಆಗಿ ನಾವು 9th ಎಕ್ಸಾಮ್ಗೆ ಬಂದಾಗ SA 2 ಅನ್ನ ಮಾತ್ರ ಕನ್ಸಿಡರ್ ಮಾಡ್ತೀವಿ. ಇದರ 80 ಅಂಕಗಳನ್ನ ಮಾತ್ರ, ಪ್ರಥಮ ಭಾಷೆ ಇದ್ರೆ 100 ಹಾಗೂ ಇನ್ನುಳಿದ ವಿಷಯಗಳು ಹಾಗೂ ಕೋರ್ ಸಬ್ಜೆಕ್ಟ್ಗಳು 80ಕ್ಕೆ ಪ್ಲಸ್ ಇಲ್ಲಿ FA 1 plus FA 2, FA 3, FA 4 ಇದು ಏನ್ ಮಾಡಿರ್ತೀವಿ ಎಷ್ಟಾಗಿರುತ್ತೆ 50 plus 50 plus 50 plus 50. So ಇದನ್ನ 200ಕ್ಕೂ ಎಷ್ಟು ಅಂಕಗಳು ತೆಗೆದುಕೊಂಡಿದ್ದಾನೆ ಅದನ್ನ 20% ಗೆ ಕನ್ವರ್ಟ್ ಮಾಡ್ಕೊಂಡಿರ್ತೀವಿ. ಸೊ 80 ಪ್ಲಸ್ 20 ಹೀಗೆ ಒಟ್ಟು 100% ಕ್ಕೆ ನಾವು ರಿಸಲ್ಟ್ ಅನ್ನ ಇಲ್ಲಿ ಕೊಡಬೇಕಾಗಿರುವಂತದ್ದು. ಸೊ ಇದು 9ನೇ ತರಗತಿಗೆ ಸಂಬಂಧಿಸಿದಂತೆ. ಇನ್ನು 10ನೇ ತರಗತಿಗೆ ಪೂರ್ವ ಸಿದ್ಧತಾ ಪರೀಕ್ಷೆಗಳು ಇರುತ್ತೆ, ಬೋರ್ಡ್ ಕಡೆಯಿಂದ ಎಕ್ಸಾಮ್ ಇರುತ್ತೆ. ಒಂದು ರಾಜ್ಯ ಮಟ್ಟದ KSEAB ಕಡೆಯಿಂದ ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ಕೂಡ ತೆಗೆದುಕೊಂಡಿರ್ತಾರೆ. KSEAB ವತಿಯಿಂದ ಪ್ರಕಟಿಸಿದ ವೇಳಾಪಟ್ಟಿ ಅಂತ 10ನೇ ತರಗತಿ ಅಂತಿಮ ವಾರ್ಷಿಕ ಪರೀಕ್ಷೆ ನಡೆಸುವುದು ಅಂತ ಕೊಟ್ಟಿದ್ದಾರೆ. ಒಂದಿಷ್ಟು ಏನ್ ಕನ್ಫ್ಯೂಷನ್ ಗಳಿದ್ದು ಅವೆಲ್ಲ ದೂರ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. LB ಅಂತೂ ಎಲ್ಲಿನೂ ಕೂಡ ಬಿಡಂಗಿಲ್ಲ. 1ನೇ ತರಗತಿ ಹಿಡ್ಕೊಂಡು 10ನೇ ತರಗತಿವರೆಗೆ LB ಅನ್ನ ಮಾಡಲೇಬೇಕಾಗಿರುವಂತದ್ದು. 6ರಿಂದ 10ನೇ ತರಗತಿಗೆ ಕನ್ನಡ ಮಾಧ್ಯಮದಲ್ಲಿ ಮರುಸಿಂಚನ ಇರೋದರಿಂದ 20 ಅಂಕಗಳಿಗೆ ಪಠ್ಯಾಧಾರಿತವಾಗಿ ತೆಗೆದುಕೊಳ್ಬೇಕು ಹಾಗೂ 5 ಅಂಕಗಳು ಮರುಸಿಂಚನದಿಂದ 5 ಅಂಕಗಳನ್ನು ತೆಗೆದುಕೊಳ್ಬೇಕು. ಹಾಗೂ ಇನ್ನುಳಿದ ಮಾಧ್ಯಮ ಹಾಗೂ ಬಿಲೋ ಕ್ಲಾಸಸ್ ಏನಿದಾವೆ ಅಲ್ಲಿ ಡೈರೆಕ್ಟ್ ಆಗಿ 25 ಅಂಕಗಳ ಒಂದು LBA question paper ಅನ್ನೇ ಕ್ವಶನ್ ಬ್ಯಾಂಕ್ ನಿಂದ ಕ್ವಶನ್ ಪೇಪರ್ ತೆಗೆದುಕೊಂಡು 25 ಅಂಕಗಳಿಗೆ ಒಂದು ಕ್ವಶನ್ ಪೇಪರ್ ರೆಡಿ ಮಾಡ್ಕೊಳ್ಬೇಕಾಗಿರುವಂತದ್ದು. ಹಾಗೂ 8ನೇ ತರಗತಿಗೆ ಸಂಬಂಧಿಸಿದಂತೆ FA 1 ಗಳನ್ನ ಅಲ್ಲಿ 20 ಅಂಕಗಳಿಗೆ ರಿಟನ್ ಎಕ್ಸಾಮ್ ತೆಗೆದುಕೊಳ್ಳುವಂತ ಅವಶ್ಯಕತೆ ಇಲ್ಲ. ನೀವು ಹೇಗೂ ಏನ್ ಮಾಡಿರ್ತೀರಿ, LB exam ಅನ್ನ ಪ್ರತಿ ಯೂನಿಟ್ಗೆ ತೆಗೆದುಕೊಂಡಿರ್ತೀರಿ. ಅದನ್ನ ಎಷ್ಟು ಸಿಲೆಬಸ್ ಕವರ್ ಆಗಿದೆ ಅಥವಾ ಎಷ್ಟು ಪಾಠಗಳು ಕವರ್ ಆಗಿದಾವೆ ಅದನ್ನ ಡೈರೆಕ್ಟ್ ಆಗಿ 10% ಗೆ ಕನ್ವರ್ಟ್ ಮಾಡ್ಕೊಂಡ್ರು ಕೂಡ ಅಲ್ಲಿ ಆಗುತ್ತೆ. ಅಲ್ಲಿ ಸ್ಪೆಷಲ್ ಆಗಿ ತೆಗೆದುಕೊಳ್ಳಲೇಬೇಕು ಎನ್ನುವಂಥದ್ದು ಏನಿಲ್ಲ, ನೀವು ಹಾಗೆ ತೆಗೆದುಕೊಳ್ತಿದ್ರೆ ಪರವಾಗಿಲ್ಲ, ಆದ್ರೆ ತೆಗೆದುಕೊಳ್ಳಲೇಬೇಕು ಅನ್ನೋದು. ಆದ್ರೆ 9 ಮತ್ತು 10ನೇ ತರಗತಿಗೆ ಮ್ಯಾಂಡೇಟರಿ ಆಗಿ 20 ಅಂಕಗಳ ಒಂದು FA 1ಗೆ ನಾವು ಒಂದು ಲಿಖಿತ ಪರೀಕ್ಷೆಯನ್ನ, ಸಾಧನಾ ಪರೀಕ್ಷೆಯನ್ನು ತೆಗೆದುಕೊಳ್ಳಲೇಬೇಕಾಗಿರುತ್ತೆ. ಯಾಕಂದ್ರೆ 15 + 15 ಎರಡು ಚಟುವಟಿಕೆಗಳು ಪ್ಲಸ್ 20 ಅಂಕದ್ದು ಒಂದು ಸಾಧನಾ ಪರೀಕ್ಷೆ ತೆಗೆದುಕೊಳ್ಳಲೇಬೇಕಾಗಿರುವಂತದ್ದು. ಸೊ ಇದೆಲ್ಲವಾಗಿತ್ತು ಮೌಲ್ಯಾಂಕನ CC ಆಧಾರಿತ ಯಾವ ತರ ಮಾಡ್ಬೇಕೆನ್ನುವಂಥದ್ದು. ಸೊ ಈಗಾಗಲೇ LB ಗೆ ಸಂಬಂಧಿಸಿದಂತೆ ಹಿಂದಿನ ಎಲ್ಲ ವಿಡಿಯೋಗಳನ್ನು ಕೂಡ ನಾನು ತಿಳಿಸಿದ್ದೀನಿ. ಈಗ ಆನ್ಲೈನ್ ಅಲ್ಲಿ ಒಂದಿಷ್ಟು ತಾಂತ್ರಿಕ ದೋಷಗಳು ಕಾಣಿಸ್ಕೊಳ್ತಾ ಇದೆ, ಆದಷ್ಟು ಬೇಗ ಅದನ್ನ ಮಾಡ್ತಾರೆ ಅಂತ ನಾನು ಅನ್ಕೊಳ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಸೊ ಇದನ್ನ ನಿಮ್ಮ ಶಿಕ್ಷಕರ ಜೊತೆಗೆ ಇನ್ನುಳಿದ ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ.